ಮೇಡಮ್ ನಮಸ್ತೆ ಮೇಡಮ್. ಮೇಡಮ್, ನಿಮ್ಮ ಸರ್ವಿಸ್ ಎಲ್ಲ ನೋಡ್ತಾ ಇರ್ತೀನಿ ಮೇಡಮ್. ನಾನು ಮಾಮೂಲಿ ಕ್ಲಾಸಲ್ಲಿ ಇದ್ದಾಗ ಬೋರ್ಡ್ ಮೇಲೆ ರೈಟಿಂಗ್ ಮಾಡ್ತಾ ಇದ್ದೀನಿ. ಆ ಹುಡುಗ 2 ಡೇಸಿಂದ ಸ್ಕೂಲಿಗೆ ಬಂದಿರಲಿಲ್ಲ ಮೇಡಮ್. ಅವನು ಯಾಕೆ ಏನು ಅಂತ ಪ್ರಶ್ನೆ ಮಾಡಿದ್ರೆ, ಎಕ್ಸಾಮು ಬರೆಯಲ್ಲ ನಾನು, ಓದ್ಕೊಂಡಿಲ್ಲ ಅಂದ. ಅಷ್ಟಕ್ಕೆ ನಾವು ಅಮ್ಮನ ಕರ್ಕೊಂಡು ಬರ್ತೀನಿ ಅಂತ ಓಡ್ತಾನೆ ಮೇಡಮ್ ಅವ್ನು ಸ್ಕೂಲಿಂದ. ಹೋಗ್ಬಿಟ್ಟು ಅವ್ರ ಅಪ್ಪನ ಕರ್ಕೊಂಬಂದ ಮೇಡಮ್ ಅವನು. ಆಮೇಲೆ ಬಾಗಿಲಿಗೆ ಹಿಂಗೆ ಶೋಲ್ಡರ್ನ ಇಟ್ಕೊಂಡು ಪುಷ್ ಮಾಡಿ ಮಾಡಿ ಹೊಡೆದ ಮೇಡಮ್ ಅವನು. ನನಗೆ ತಲೆಯಲ್ಲಿ ಬ್ಲೀಡ್ ಆಗ್ಬಿಟ್ಟು 3 ಸ್ಟಿಚ್ ಎಲ್ಲ ಹಾಕಿದ್ದಾರೆ. ಕೆಳಗಡೆ ಬಿದ್ದೋದ್ರೆ ನನ್ನ ಬಲ್ಗೈನ ಪಾದ ಈ ಸ್ಲಿಪ್ಪರ್ ಕಾಲಿಂದ ತುಳಿತಾನೆ ಮೇಡಮ್. ಪ್ರಾಣಕ್ಕೆ ಏನಾದ್ರೂ ಆಗಿದೆ ಅಂದ್ರೆ ನನ್ನ ವಯಸ್ಸಾಗಿರೋ ತಾಯಿ ಇದೆ, ನನ್ನ ಅಡಾಪ್ಟೆಡ್ ಚೈಲ್ಡ್ ಇದೆ ಮೇಡಮ್.
ನಿಮ್ದು ಕೋಲಾರಿಗೆ ಬರುತ್ತಮ್ಮ?
Kolar district, Bangarpet taluk madam.
ಒಂದ್ ನಿಮಿಷ ಎಸ್ಪೆಕ್ಟ್ ತಗೊಳ್ತೀನಿ, ಒಂದ್ ನಿಮಿಷ ಹಾಗೇ ಇರಿ ಲೈನ್ ನಲ್ಲಿ.
You are speaking with has put your call on hold.
ಹೋಗಿದೆ madam. We will arrest them and I will call you back and inform.
ಹಿಡಿದು ಒಳಗ್ ಹಾಕ್ಬಿಟ್ಟು ನನಗೆ ಹೇಳಿ.
ಖಂಡಿತ.
ಆಮೇಲೆ ಟೀಚರ್ಸ್ ರಕ್ಷಣೆ ಕೊಡಿಪ್ಪ.
ಎಸ್ ಮೇಡಮ್, ಇಲ್ಲ, ಅಲ್ಲೇ ಒಂದು ಪಿಕೆಟಿಂಗ್ ಅವ್ರ ಮನೆ ಹತ್ರ ಹಾಕಿದೆ.
Thank you sir.
All right.
Thank you madam.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ Vishwavahini news Kannada.